ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ ರಹಮತುಲ್ಲಾ ಅಲೈಹಿ ಇವರಿಗೆ ದೆಹಲಿನಲ್ಲಿ ಕಳಿಸಿದ್ರು. ದೆಹಲಿನ ಒಬ್ಬ ರಾಜ್ಕುಮಾರ್ ಇದ್ದ. ಒಂದು ಸಾರಿ ಹಜರತ್ ಮೈನುದ್ದೀನ್ ಚಿಶ್ತಿ ರಹಮತುಲ್ಲಾ ಅಲೈಹಿ ಮತ್ತು ಹಜರತ್ ಉಹುದ್ದೀನ್ ರಹಮತುಲ್ಲಾ ಅಲೈಹಿ ಮತ್ತು ಬಹಳಷ್ಟು ಅಲ್ಲಾಹನ ಸಂತರು ಮನೆಯಲ್ಲಿ ಕುಂತಿದ್ರು. ಅವ್ರ ಸಮೀಪ ಒಬ್ಬ ಚಿಕ್ಕವಾದ ಹುಡುಗ ಖಡ್ಗ ಮತ್ತು ಬಾಣದ ವಸ್ತು ತಗೊಂಡು ಮುಂದೆ ಹೋಗಾಕ್ ಕುಂತಿದ್ದ. ಅಲ್ಲಾಹನ ಸಂತರು ನ್ಯಾಲಿಗಿಂದ ಏನ್ ಹೇಳಿದ್ರು ಅದನ್ನೇ ಆಗ್ತಿತ್ತು. ಅವ್ರು ಹೇಳೋದು ಸಾಕು. ಹದೀಸ್ ಮುಬಾರಕ ಇದೆ, ನನ್ನ ನೇಕ ಭಕ್ತಾದಿಗಳು ಅವರು ಮಾತಾಡಿದ್ರೆ ಅಕ್ಷರ ಅವ್ರದ್ದು ಇರುತ್ತದೆ, ಮಾತಾಡೋದು ಶಕ್ತಿ ನಂದು ಇರುತ್ತದೆ. ದಾನ ಅವ್ರು ಕೂಡ ಕುಂತಿದ್ದಾರೆ, ಆ ದಾನದ ಪ್ರತಿಫಲ ನಾನು ಕೊಡುತ್ತೇನೆ. ಅಲ್ಲಾಹನ ಸಂತರ ಪ್ರೀತಿನ ಬ್ಯಾರೆ ಇದೆ. ಪ್ರೀತಿಯ ಸಹೋದರರೇ, ಆ ಚಿಕ್ಕವಾದ ಹುಡುಗನಿಗೆ ನೋಡಿದ ನಂತರ ಹಜರತ್ ಮೈನುದ್ದೀನ್ ಚಿಶ್ತಿ ರಹಮತುಲ್ಲಾ ಅಲೈಹಿ ಅವರು ಹೇಳಿದ್ರು, ಈ ಚಿಕ್ಕವಾದ ಹುಡುಗ ದೊಡ್ಡವಾಗಿದ್ದ ನಂತರ ದೆಹಲಿದು ಇಡೀ ದೆಹಲಿನ ರಾಜ್ಕುಮಾರ್ ಆಗುತ್ತಾನೆ, ಇಡೀ ದೆಹಲಿನ ರಾಜ್ಕುಮಾರ್ ಆಗುತ್ತಾನೆ. ಪ್ರೀತಿಯ ಸಹೋದರರೇ, ಆ ಹುಡುಗ ದೊಡ್ಡವಾಗಿದ್ದ ನಂತರ ಇಡೀ ದೆಹಲಿನ ರಾಜ್ಕುಮಾರ್ ಆದ. ಆ ಹುಡುಗನ ಹೆಸರು ಬ್ಯಾರೆ ಏನಿಲ್ಲ, ಹಜರತ್ ಶಂಶುದ್ದೀನ್ ಅಲ್ತಾಮಶ್ ರಾಜ್ಕುಮಾರ್ ಹೆಸರು. ಆ ಹುಡುಗನ ಹೆಸರೇಂತು ಶಂಶುದ್ದೀನ್ ಅಲ್ತಾಮಶ್ ಇತ್ತು. ಈ ಹುಡುಗ ದೊಡ್ಡವಾಗಿದ ನಂತರ ರಾಜ್ಕುಮಾರ್ ಆಗುತ್ತಾನೆ, ಇಡೀ ದೆಹಲಿನ ರಾಜ್ಕುಮಾರ್ ಆಗುತ್ತಾನೆ ಶಂಶುದ್ದೀನ್ ಅಲ್ತಾಮಶ್. ಅವರು ಹೇಗೆ ಮೈನುದ್ದೀನ್ ಚಿಶ್ತಿ ಅವರು ಹೇಳಬೇಕು ಅದೇ ಮಾತಿನ ಪ್ರಕಾರ ಶಂಶುದ್ದೀನ್ ಅಲ್ತಾಮಶ್ ಅವರು ಏನು ದೊಡ್ಡವರಾಗಿದ್ದ ರಾಜ್ಕುಮಾರ್ ಆದ್ರು. ಪ್ರೀತಿಯ ಸಹೋದರರೇ, ನೋಡ್ರಿ, ರಾಜ್ಕುಮಾರ್ ಆಗಿದ್ರನೆ ಅವ್ರು ಏನ್ ಮಾಡ್ತಿದ್ರು, ನನ್ಗೆ ಒಬ್ರು ಗುರುಗಳು ಬೇಕು, ಅವ್ರು ಮಾತು ಕೇಳಿ ನಾನು ಒಳ್ಳೆ ದಾರಿಲಿ ಬರ್ಬೇಕು, ನಾನು ರಾಜ್ಕುಮಾರ್ ಆಗಿದ್ದೇನೆ, ಆದ್ರೆ ನನಗೆ ಸ್ವಲ್ಪ ಹೇಳಿಕೊಡ್ಬೇಕು ಯಾವ್ದು ತಪ್ಪಿದೆ ಯಾವ್ದು ಸರಿ ಇದೆ. ಪ್ರೀತಿಯ ಸಹೋದರರೇ, ಹಜರತ್ ಮೊಯಿನುದ್ದೀನ್ ಚಿಶ್ತಿ ರಹಮತುಲ್ಲಾ ಅಲೈಹಿ ಅವರು ಹಜರತ್ ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ ರಹಮತುಲ್ಲಾ ಅಲೈಹಿಗೆ ಕಳಿಸಿದ್ರು. I Qutubuddin Bakhtiyar, ನೀ ಹೋಗು, ದೆಹಲಿನಲ್ಲಿ ಹೋಗು, ದೆಹಲಿನಲ್ಲಿ ಹೋಗು. ಪ್ರೀತಿಯ ಸಹೋದರರೇ, ಹಜರತ್ ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ ರಹಮತುಲ್ಲಾ ಅಲೈಹಿ ದೆಹಲಿನಲ್ಲಿ ಬಂದ್ರು. ಗುರುಗಳು ಹಜರತ್ ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ ರಹಮತುಲ್ಲಾ ಅಲೈಹಿ ಅವರಾಗಿದ್ದಾರೆ, ಶಿಷ್ಯರು ಶಂಶುದ್ದೀನ್ ಅಲ್ತಾಮಶ್ ಅವರಾಗಿದ್ದಾರೆ. ರಾಜ್ಕುಮಾರ ಶಿಷ್ಯ ಆಗಿದ್ದಾನೆ, ಗುರುಗಳು ಹಜರತ್ ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ ರಹಮತುಲ್ಲಾ ಅಲೈಹಿ ಆಗಿದ್ದಾರೆ. ಏನಾದ್ರೂ ಕೆಲಸ ಮಾಡ್ಬೇಕಂದ್ರೆ, ಏನಾದ್ರೂ ನಿರ್ಣಯವನ್ನು ತಗೋಬೇಕಂದ್ರೆ ಹಜರತ್ ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ ರಹಮತುಲ್ಲಾ ಅಲೈಹಿನ ಅನುಮತಿ ತಗೊಂಡು ಶಂಶುದ್ದೀನ್ ಅಲ್ತಾಮಶ್ ಮಾತನ್ನು ಹೇಳ್ತಿದ್ದ, ಎಲ್ಲಾ ನಿರ್ಣಯವನ್ನು ತಗೊಂತಿದ್ದ, ಎಲ್ಲಾ ಫೈಸಲ ಅವರು ಮಾಡ್ತಿದ್ದ ಶಂಶುದ್ದೀನ್ ಅಲ್ತಾಮಶ್. ಒಂದಿನ ಹೇಗಾಗಿದೆ ಅಂದ್ರೆ, ಪ್ರೀತಿಯ ಸಹೋದರರೇ, ಶಂಶುದ್ದೀನ್ ಅಲ್ತಾಮಶ್ ಅತಿ ಜಾಸ್ತಿ ಪ್ರೀತಿ ಮಾಡ್ತಾರೆ ಗುರುವಿನ. ಯಾವುದೇ ಮಾತು ಹೇಳ್ಬೇಕಂದ್ರೆ, ಯಾವುದೇ ಸಮಸ್ಯೆಯನ್ನು ಕೇಳ್ಬೇಕಂದ್ರೆ ಗುರುವಿನ ಮಾತು ಕೇಳಿನ ಅವ್ರಿಗೆ ಒಂದು ಮಾತು ಕೇಳಿನ ಕೆಲಸ ಮಾಡ್ತಿದ್ದ. ಇದು ಬಹಳಷ್ಟು ಜನರಿಗೆ ಆಗಿ ಬರಾಕ್ ಕುಂತಿದ್ದಿಲ್ಲ, ಬಹಳಷ್ಟು ಜನರಿಗೆ ಇದು ಆಗಿ ಬರಾಕ್ ಕುಂತಿದ್ದಿಲ್ಲ. ನೋಡ್ರಿ, ಅವಾಗಿನ ಕಾಲದಲ್ಲಿ ಗುರುವಿನ ಮಾತು ಕೇಳಿ ಕೆಲಸ ಮಾಡ್ಬೇಕಂದ್ರೆ ಹೊಟ್ಟೆ ಕಿಚ್ಚಿದ್ರು. ಅವಾಗಿನ ಜನರು ಏನೋ ದ್ವೇಷ ದೃಷ್ಟಿ ನೋಡ್ತಿದ್ರು. ಇವತ್ತಿನ ಸ್ವಲ್ಪ ಅದಾರ ಪ್ರಪಂಚದಲ್ಲಿ ಹಜರತರುಗಳ ಜೊತೆ ಇದ್ದು ಕೆಲಸ ಮಾಡಿದ್ರೆ, ಹಜರತಿನ ಮಾತುಗಳನ್ನು ಕೇಳಿ ಕೆಲಸ ಮಾಡಿದ್ರೆ ಸ್ವಲ್ಪ ಜನರಿಗೆ ಆಗಿ ಬರುದಿಲ್ಲ. ಅವ್ರು ಯಾಕೆ ಹೇಳಕ್ ಕುಂತಿದ್ದಾರ, ಅವ್ರ ಮಾತು ನಾವ್ ಯಾಕೆ ಕೇಳಬೇಕು? ಹಂಗ ಗುರುಗಳು ಪ್ರಪಂಚನೇ ಪಡ್ಕೋಬೇಕಾಗಿದೆ ಅಂದ್ರೆ ನಿಮ್ಗಿಂತ ಮುಂಚೆನೆ ಅವ್ರು ಯಾವ್ದಾದ್ರು ಡಿಗ್ರಿ ತಗೊಂಡು ಒಂದು ಜಾಬ್ ಮಾಡ್ತಿದ್ರು, ಇಲ್ಲಿ ಹೇಳಾಕ ಬರ್ತಿದ್ದಿಲ್ಲ. ಗುರು ಯಾವತ್ತು ನೋಡಿದ್ರೆ ಒಂದು ಅಲ್ಲಾಹನ ದರ್ವೇಶ್, ಅಲ್ಲಾಹನ ಫಕೀರ್, ಅಲ್ಲಾಹನ ಪ್ರೀತಿ ಪಡ್ಕೊಂಡು ಆತಿ ಜೀವನ ಮಾಡುತ್ತಾರೆ, ಕಳೆಯುತ್ತಾರೆ. ಆದರೆ ಬ್ಯಾರೆ ಜನರಿಗೆ ಒಂದು ರಾಜ್ಕುಮಾರಿನ ಪ್ರೀತಿಯನ್ನು ಕೊಡುತ್ತಾರೆ, ಬ್ಯಾರೆ ಜನರಿಗೆ ಒಂದು ರಾಜ್ಕುಮಾರ ಮಾಡುತ್ತಾರೆ. ಪ್ರೀತಿಯ ಸಹೋದರರೇ, ಆ ಜನರಿಗೆ ಆಗಿ ಬರಾಕುಂತಿಲ್ಲ. ಆ ಜನರು ಏನ್ ಮಾಡಿದ್ರು, ಒಂದು ಹೆಣ್ಣು ಮಗಳಿಗೆ ತಯಾರು ಮಾಡಿದ್ರು ದುಡ್ಡು ಕೊಟ್ಟು, ಮತ್ತು 4 ಜನರು ಸಾಕ್ಷಿ ಆದ್ರು. ಆ ಹೆಣ್ಣು ಮಗಳು ಬಂದು ಏನ್ ಹೇಳಿದ್ಲು, ನೀನು ಶಂಶುದ್ದೀನ್ ಅಲ್ತಾಮಶಿನ ಬಾರ್ಗನಲ್ಲಿ, ರಾಜ್ಕುಮಾರನ ಬಾರ್ಗನ್ ಹೋಗಿ ಈ ಮಾತನ್ನು ಹೇಳಬೇಕು. ಪ್ರೀತಿಯ ಸಹೋದರ, ಒಂದು ಸಾರಿ ಶಂಶುದ್ದೀನ್ ಅಲ್ತಾಮಶ್ ಇಡೀ ಸೇನೆಗಳಿಗೆ ಎಲ್ಲಾ ದೇಹದಿಂದ ಜನರು ಎಲ್ಲಾರು ಒಕ್ಕಟ್ಟಾಗಿದ್ರು. ರಾಜ್ ಕುಮಾರ್ ಸಮೀಪ ಕುಂತಿದ್ರು, ಎಲ್ಲಾರು ಫೈಸಲ ನಡಕ್ ಕುಂತಿದ್ರು. ಹೊರಗಡೆ ಈ ತಾಯಿ ಅಳ್ಕೊಂತ ಚೀರಾಡ್ಕೊಂತ ಬಂದ್ಲು, ಅಯ್ಯಲ್ಲ, ನಾನು ಸರ್ವನಾಶ ಆದ್ಯ, ನಾನು ಅವಮಾನ ಪಡ್ಕೊಂಡಿದ್ದೀನಿ, ನನ್ನ ಮರ್ಯಾದೆ ಏನು ಉಳಿದಿಲ್ಲ, ನನಗೆ ಪ್ರಪಂಚ ಇರ್ಬೇಕು, ನಾನು ಸಾಯ್ಬೇಕು, ಇಂತಹ ಕೆಲಸ ನಿಂದ ಆಗ್ಬಿಟ್ಟಿದೆ. I Shamsuddin Altamash, ಕಾಪಾಡಿರಿ ಕಾಪಾಡಿರಿ ಅಳ್ಕೊಂತ ಆ ತಾಯಿ ಬರಾಕುಂತಿದ್ದ ಆ ಹೆಣ್ಮಗಳು. ಶಂಶುದ್ದೀನ್ ಅಲ್ತಾಮಶ್ ಇದು ರಾಜ್ಕುಮಾರ ಮಾತು, ಇದು ಧ್ವನಿ ಕೇಳಿದ ನಂತರ ಮೊದಲಿಗೆ ಚೀರಾಡಿ ಹೇಳಿದ, ಯಾರು ಆ ತಾಯಿ ಮೊದಲಿಗೆ ಒಳಗಡೆ ಕರ್ಕೊಂಬರ್ರಿ, ಆ ಹೆಣ್ಣು ಮಗಳು ಯಾರು ಮೊದಲಿಗೆ ಒಳಗಡೆ ಕರ್ಕೊಂಬರ್ರಿ. ಆ ಹೆಣ್ಣು ಮಗಳಿಗೆ ಒಳಗಡೆ ಕರ್ಕೊಂಡ್ ಬಂದಿದ ನಂತರ ಶಂಶುದ್ದೀನ್ ಅಲ್ತಾಮಶ್ ಕೇಳ್ತಾರೆ, ಏನಂತ, ಏನಾಯ್ತು, ಅಂತದೇನ್ ಸಮಸ್ಯೆ ಆಯ್ತು ನಿಮ್ಗೆ, ಯಾರು ಏನ್ ಮಾಡಿದ್ರು? ಅಯ್ಯ ರಾಜ್ಕುಮಾರ, ನನ್ನಿಂದ ಒಬ್ರು ಈ ರೀತಿ ಕೆಲಸ ಮಾಡಿದ್ದಾರೆ, ಅವ್ರು ಮಾಡಿದ ನಂತರ ನನ್ನ ಹೊಟ್ಟೆಯಲ್ಲಿ 2 ತಿಂಗಳದು ಮಗು ಬಂದಿದೆ, ನಾನು ಗರ್ಭವತಿ ಆಗಿದ್ದೀನಿ. ಈ ಕೆಲಸ ಮಾಡಿದ ನಂತರ, ಗರ್ಭವತಿ ಮಾಡಿದ ನಂತರ ಅವ್ರು ಏನ್ ಹೇಳ್ಕೊಂತಿದಾರ, ನಾನು ಅದು ಕೆಲಸನೇ ಮಾಡಿಲ್ಲ, ನಾನು ಆ ಮಗುವಿನ ತಂದೆನಿಲ್ಲ ಅಂತ ಹೇಳಕ್ ನನಗೆ ಹೇಗೆ ಮಾಡಿ ನನಗೆ ಇದು ಫೈಸ್ಲಾ ನೀವು ಮಾಡಬೇಕು, ನನಗೆ ಹಕ್ಕಿನ ನಿರ್ಣಯ ನನಗೆ ಕೊಡಿಸ್ಬೇಕು ನೀವು. ಹಜರತ್ ಇದು ಶಂಶುದ್ದೀನ್ ಅಲ್ತಾಮಶ್ ಏನ್ ಮಾಡಿದ್ರು ರಾಜ್ಕುಮಾರ್, ಅದು ಯಾರು ವ್ಯಕ್ತಿ ನೀ ಹೇಳೋರು ಹೇಳು, ನಾನು ಕೊಡಿಸ್ತೇನೆ, ಹೊಳ್ಳಿ ನಿನ್ನ ಹಕ್ಕು ನಾನು ಕೊಡಿಸ್ತೇನೆ, ಯಾರು ಹೆಸರು ಹೇಳು. ಅಯ್ಯ ಶಂಶುದ್ದೀನ್ ಅಲ್ತಾಮಶ್, ನಿನ್ನ ಕೈನಿಂದ ಆಗೋದಿಲ್ಲ. ಅಯ್ಯ ರಾಜ್ಕುಮಾರ, ನಿನ್ ಕೈನಿಂದ ಅಷ್ಟೇ ಇಲ್ಲ, ಇಲ್ಲಿ ಕುಂತಿರುವ ಎಷ್ಟೋ ಜನರು ಕುಂತಿದ್ದಾರೆ, ಎಲ್ಲಾ ಜನರಿಂದ ಕೈನಿಂದ ಆಗೋದಿಲ್ಲ ಅಂತಹ ವ್ಯಕ್ತಿ ಮಾಡಿದಾನೆ. ಎಷ್ಟೋ ಅಲ್ಲಾಹನ ಸಂತರು ಅಲ್ಲಿ ಬಾರ್ಗನಲ್ಲಿ ಕುಂತಿದ್ರು, ಎಲ್ಲಾರು ತಸ್ಬಿ ಓದೋದು ಬಿಟ್ಟು ಆ ತಾಯಿಯ ಮಾತನ್ನು ಕೇಳಕ್ ಕುಂತಿದ್ರು ಕಿವಿ ಕೊಟ್ಟು. ಇದು ಏನಪ್ಪಾ, ಎಂತಹ ಮಾತು ಹೇಳಕ್ ಕುಂತಿದ್ರು ಇದು ತಾಯಿ ಬಂದಿಲ್ಲ, ಅದು ಯಾವ್ದು ವ್ಯಕ್ತಿ? ಪ್ರೀತಿಯ ಸಹೋದರರೇ, ರಾಜ್ಕುಮಾರ ಒದರಿ ಹೇಳಿದ, ನಾನು ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶರೀಯತಿನ ಪ್ರಕಾರ ನಾನು ಯಾವುದೇ ಹುಕ್ಮ ಕೊಟ್ಟಿದ್ರೆ ಅದೇ ಪ್ರಕಾರ ನಾನು ಹಕ್ಕಿನ ಮಾತು ಹೇಳ್ತೇನೆ, ಅದರ ಪ್ರಕಾರ ಹಕ್ಕಿನ ಫೈಸಲಾವನ್ನು ಮಾಡುತ್ತೇನೆ. ಯಾವ ವ್ಯಕ್ತಿ ನಿನ್ ಜೊತೆ ಇಂಥ ಕೆಲಸ ಮಾಡಿದಾನೆ ಹೇಳು ಹೇಳು ನೀನು. ಪ್ರೀತಿಯ ಸಹೋದರರೇ, ಆ ಹೆಣ್ಮಗಳು ಅಳ್ಕೊಂತ ಹೇಳಿದ್ದೆ ಏನಂತ, ಅಯ್ಯ ರಾಜ್ಕುಮಾರ, ಅದು ಬ್ಯಾರೆ ಯಾರಿಲ್ಲ, ನಿಮ್ಮ ಗುರುಗಳು ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಮತುಲ್ಲಾಹಿ ಅಲೈಹಿ ಅವರು ನನ್ನ ಜೊತೆ ಈ ರೀತಿ ಕೆಲಸ ಮಾಡಿದ್ದಾರೆ.
ಅವರು ನನ್ನ ಜೊತೆ ಈ ರೀತಿ ಕೆಲಸ ಮಾಡಿದ್ದಾರೆ. ಆದ್ರೆ ಮಾಡಿದಿಲ್ಲ ಅವರು. ದುಡ್ಡು ಕೊಟ್ಟು ಜನರಿಗೆ ಅವ್ರ ಹೆಸರು ಕೆಡಿಸೋದಕ್ಕೆ ನಿಂದರ್ಸಿದ್ರು. ಇವತ್ತು ಒಕ್ಕಟ್ಟಾಗ್ತಾರಂತಹ ಜನರು ಹೆಸರು ಕೆಡಿಸ್ಬೇಕು, ಅವ್ರು ತಿಂದ್ರಂಗಿಲ್ಲ, ಅಷ್ಟು ರೊಕ್ಕ ತಿಂದ್ರು. ಗುರುಗಳು ಹೆಂಗ್ ಮಾಡಿದ್ರು? ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಿಮತುಲ್ಲಾ ನೋಡ್ರಿ, ಹೆಸರು ಕೆಡಿಸೋದಕ್ಕೆ ಇಂತಹ ಕೆಲಸ ತಗೊಂಡ್ರು ಜನರು ಅವಾಗ. ಆಯ್ತಾ, ಐ ಹೆಣ್ಣು ಮಗಳು ನಿನ್ಗೆ ದುಡ್ಡು ಕೊಡ್ತೀವಿ, ಇಂತಹ ಇದು ಏನೋ ಮಾತು ಹೇಳಿ ಅವ್ರಿಗೆ ಅವಮಾನ ಮಾಡು, ಅವ್ರಿಗೆ ಇಲ್ಲಿಂದ ನಾವು ಬಿಡಿಸ್ಬೇಕು. ಪ್ರೀತಿಯ ಸಹೋದರರೇ, ಹಜರತ್ ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಿಮತುಲ್ಲಾ ಅಲೈಹಿ ಇದು ಮಾತು ಕೇಳಿದ ತಕ್ಷಣ ಅಳಾ ಕುಂತಿದ್ರು. ಅಲ್ಲಾಹು ಅಕ್ಬರ್, ಯಾ ಅಲ್ಲಾಹ್, ಎಂತಹ ಮಾತು ನನ್ನ ಕಿವಿಯಿಂದ ನಾನು ಕೇಳಿದ್ದೀನಿ ಅಲ್ಲಾಹ್. ಇವರು ಗುರುಗಳಿದ್ರು, ಶಿಷ್ಯರು ಶಂಸುದ್ದೀನ್ ಅಲ್ತಾಮಶ್ ರಾಜ್ಕುಮಾರ್ ಶಿಷ್ಯರು. ಗುರುಗಳಿಗಿಂತ ಜಾಸ್ತಿ ಶಂಸುದ್ದೀನ್ ಅಲ್ತಾಮಶ್ ಅಳ ಕುಂತಿದ್ದ ರಾಜ್ಕುಮಾರ. ಅಯ್ಯ ಅಲ್ಲ, ಈ ಸುದ್ದಿ ನಾನು ಕೇಳೋದ್ ಮುಂಚೆ ನನ್ಗೆ ಸಾವು ಕೊಡ್ಬೇಕಿತ್ತು ಯಾ ಅಲ್ಲ, ನನ್ನ ಗುರುವಿನ ಬಗ್ಗೆ ಇಂತಹ ಮಾತು ಬಂದಿದೆ ಯಾ ಅಲ್ಲ, ನಾನು ಯಾವ್ದು ನೆನಪಿ, ನಾನು ಅದ್ರ ಮೇಲೆ ಮಾತಿನ ಮೇಲೆ ನಾನು ಯಾವ್ದು ಮಾತಿನ ನಾನು ನೆನಪಿ ಮಾಡ್ಬೇಕು ಯಾ ಅಲ್ಲ, ನಾನು ಹೇಗೆ ನಂಬಬೇಕು ಯಾ ಅಲ್ಲ ಆ ಮಾತಿಗೆ. ಪ್ರೀತಿಯ ಸಹೋದರರೇ, ಹಜರತ್ ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಿಮತುಲ್ಲಾ ಅಲೈಹಿ ಒಳಗಡೆ ಬರುತ್ತಾರೆ. ಅಲ್ಲಾಹು ಅಕ್ಬರ್, ಎಲ್ಲಾರು ಜನರು ಎದ್ದು ನಿಂತರು. I ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಿಮತುಲ್ಲಾ ಬಾರಿ ಕುರ್ಸಿ ಮೇಲೆ ಕುರ್ಸಿ ಕುಂದರಿ. ಹಜರತ್ ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಿಮತುಲ್ಲಾ ಹೇಳಿದ್ರು ಏನಂತ, ನಾನು ಇವತ್ತು ನಾನು ಗುರುವಾಗಿ ಬಂದಿಲ್ಲ, ಇವತ್ತು ನಾನು ಮುಜ್ರಿಮಾಗಿ ಬಂದಿದ್ದೇನೆ, ಪಾಪಿಯಾಗಿ ಬಂದಿದ್ದೇನೆ, ನಾನು ಇವತ್ತು ತಪ್ಪುವಾದ ಕೆಲಸ ಮಾಡಿದ್ದೇನೆ, ಆ ರೀತಿ ನಾನು ಬಂದಿದ್ದೇನೆ, ನಾನು ಯಾವ್ದು ಮುಖ ತಗೊಂಡು ನಾನು ಕುರ್ಸಿ ಮೇಲೆ ಕುಂದಿರ್ಬೇಕು. ಪ್ರೀತಿಯ ಸಹೋದರರೇ, ಶಂಶುದ್ದೀನ್ ಅಲ್ತಾಮಶ್ ಅಳ ಕುಂತಿದ್ದ. ಯಾ ಅಲ್ಲಾ, ಎಂತಹ ಸಮಯ ಬಂದಿದೆ, ಎಂತಹ ಸಂದರ್ಭ ಬಂದಿದೆ, ನನ್ನ ಗುರುವಿನ ಇದು ಮಾತು ಕೇಳಿದ ನಂತರ ನಾನು ತಡ್ಕೊಳಕ್ ಆಗುತ್ತಿಲ್ಲ. ಅಲ್ಲಾಹು ಪ್ರೀತಿಯ ಸಹೋದರರೇ, ಹಜರತೆ ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಿಮತುಲ್ಲಾ ಅಲೈಹಿ ಹೇಳಿದ್ರು, ನಿಜ ನಿನ್ ಕಡೆ ಯಾರಾದ್ರೂ ಸಾಕ್ಷಿ ಇದ್ದಾರಾ, ಯಾರಾದ್ರೂ ನೋಡಿದಾರಾ ಅಂತ ಪ್ರೀತಿಯ ಕೇಳಿದ ನಂತರ 4 ಜನರು ಎದ್ದು ನಿಂತರು. ಅವರು ಬೇರೆ ಎಲ್ಲ ಮುಸಲ್ಮಾನರಿದ್ರು, ಅವರು ಜನರು. ಹಜರತ್ ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಿಮತುಲ್ಲಾ ಅಲೈಹಿ ಇದು ಕೆಲಸ ಮಾಡಿದಿಲ್ಲ ಮತ್ತು ಈ ಹೆಣ್ಣು ಮಗಳು ಈ ರೀತಿ ತಪ್ಪುವಾದ ನ್ಯಾಲಿನ ಮಾತು ಹೇಳಿದ ಕಾರಣ ಏಕೆ, ಮತ್ತು 4 ಜನರು ಬಂದು ನಿಂತು ಸಾಕ್ಷಿ ಆಗುದು ನಿಂದ್ರ ಕಾರಣ ಏಕೆ? ದುಡ್ಡು, ಹಣ, ದುಡ್ಡು, ಕನೆಕ್ಷನ್. ನಾವು ಕನೆಕ್ಷನ್ ಇದೀವಿ, ಫ್ರೆಂಡ್ಶಿಪ್ ಅದೀವಿ ಎಲ್ಲರ ಜೊತೆ. ಅವ್ರು ಎಲ್ಲಾರ ತಪ್ಪನ್ನ ಗ್ರೂಪ್ ನಲ್ಲಿ ಕುಡಿದ್ರೆ ನಾವು ಅಲ್ಲೇ ಕುಡುದು, ಅವ್ರು ಇಲ್ಲಿ ಹೊಡ್ಯಾಕ ಹೋಗಿದ್ರೆ ನಾವು ಅಲ್ಲೇ ಹೊಡ್ಯಾಕ ಹೋಗುದು. ಅಂತಹವ್ರು ಆಗಿದ್ರು ಅಲ್ಲೇ ನಾವು ಒಗ್ಗಟ್ಟಾಗಿ ಇವ್ರ ಹೆಸರು ಕೆಡಿಸಬೇಕು, ಇವ್ರು ನಾವು ಈ ರೀತಿ ಅವಮಾನ ಮಾಡ್ಬೇಕಂತ ಜನರು ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಮತುಲ್ಲಾ ಮೇಲೆ ಬಂದಿದ್ರು. ಪ್ರೀತಿಯ ಸಹೋದರರೇ, ಹಜರತ್ ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಮತುಲ್ಲಾ ಅಲೈಹಿ ಅಳ್ಕೊಂತ ಶಂಶುದ್ದೀನ್ ಅಲ್ತಾಮಶ್ ಹೇಳಿದ್ರು, ಒಂದು ದಿನದ ಅವಕಾಶ ಕೊಡ್ತೀರಾ, ಇದರ ಬಗ್ಗೆ ನಾನು ನಾಳೆ ಹೇಳುತ್ತೇನೆ, ಉತ್ತರ ಕೊಡುತ್ತೇನೆ. ಪ್ರೀತಿಯ ಸಹೋದರರೇ, ಹಜರತ್ ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಮತುಲ್ಲಾ ಅಲೈಹಿ ಹೊರಗಡೆ ಬಂದ್ರು. ಎಷ್ಟೋ ಸೇನೆಗಳು ಹೊರಗಡೆ ನಿಂತಿದ್ರು. ಐ ಹಜರತ್, ಐ ಗುರುಗಳೇ, ನೀವು ಬಾರಿ ಕುದುರೆ ಮೇಲೆ ಕುಂದ್ರ ಬಾರಿ ನೀವು. ಹಜರತ್ ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಮತುಲ್ಲಾ ಹೇಳಿದ್ರು, ನಾನು ಇವತ್ತು ಕುದುರೆ ಮೇಲೆ ಕುಂದ್ರೋದಕ್ಕೆ ನನ್ನ ಕಡೆ ಶಕ್ತಿ ಇಲ್ಲ, ನಾನು ಯಾವ್ದು ನಿಯತ್ ಮೇಲೆ, ಯಾವ್ದು ಉದ್ದೇಶ ಮೇಲೆ ನಾನು ಕುಂದಿರಬೇಕು. ಇವತ್ತು ನಾನು ದೆಹಲಿನ ವಣಿ ನೋಡುತ್ತೇನೆ, ಪ್ಯಾಟೆಗಳಿಂದ ನಾನು ನಡ್ಕೊಂಡು ಹೋಗುತ್ತೇನೆ, ನೋಡುತ್ತೇನೆ. ಇಷ್ಟು ದಿನ ನನ್ಗೆ ಜನರು ಎಷ್ಟು ಪ್ರೀತಿ ದೃಷ್ಟಿ ನೋಡ್ತಿದ್ರು, ಇವತ್ತು ಯಾವ್ದು ದೃಷ್ಟಿನ ನೋಡಕ್ ಕುಂತಿದ್ದಾರ ನಾನು ನೋಡಬೇಕು. ಪ್ರೀತಿಯ ಸಹೋದರರೇ, ಯಾರು ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ ರಹಮತುಲ್ಲಾಹಿ ಅಲೈಹಿ ಅವರು ದಾರಿನಲ್ಲಿ ನಡ್ಕೊಂಡು ಬರಾಕ್ ಕುಂತಿದ್ರು ಅಂದ್ರೆ ಎಲ್ಲಾರು ಹೆಣ್ಣು ಮಕ್ಕಳು ಒಳಗಡೆ ಕೂಡಿ ಹೋಗ್ತಿದ್ರು, ಎಲ್ಲಾರು ಪುರುಷರು ಬೇ ನಮಾಜಿರು ಮೊದಲಿಗೆ ದೂರ ಆಗ್ತಿದ್ರು, ಯಾರು ನಮಾಜ್ ಬಿಡ್ತಿದ್ರು ಅವ್ರು ನೋಡಿ ಪ್ರೀತಿ ನನ್ನ ನಮಾಜ್ ಕಡೆ ಬರ್ತಿದ್ರು. ಅಂತ ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಮತುಲ್ಲಾಹಿ ಅಲೈಹಿ ನೋಡ್ರಿ ಎಂತ ಹೆಸರು ಕೆಡಿಸೋದಕ್ಕೆ ಪ್ರಯತ್ನ ಮಾಡಿದ್ರು. ಪ್ರೀತಿಯ ಸಹೋದರರೇ, ಹಜರತ್ ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಮತುಲ್ಲಾಹಿ ಅಲೈಹಿ ಮನೆಯಲ್ಲಿ ಬಂದಿದ ನಂತರ ಅಳದು ಅಳದು ದುವಾ ಮಾಡಕ್ ಕುಂತಿದ್ರು. ದುವಾ ಮಾಡಿದ ನಂತರ ಯಾರಿಗೆ ನೆನ ಮಾಡಕ್ ಕುಂತಿದ್ರು? ಗುರುಗಳಿಗೆ. ಗುರುಗಳು ಯಾರು? ಹಜರತೆ ಮೊಯಿನುದ್ದೀನ್ ಚಿಶ್ತಿ ಸಂಜರಿ ರಹಮತುಲ್ಲಾಹಿ ಅಲೈಹಿ, ಹಜರತೆ ಖಾಜಾ ನವಾಜ್ ರಹಮತುಲ್ಲಾಹಿ ಅಲೈಹಿಗೆ ನೆನ ಮಾಡಿದ್ರು. ಕಣ್ಣು ಬಂದ್ ಮಾಡಿ ಪ್ರೀತಿಯ ಸಹೋದರರೇ, ಆತ್ಮಶಕ್ತಿನಿಂದ ಹಜರತೆ ಮೊಯಿನುದ್ದೀನ್ ಚಿಶ್ತಿ ಅವರಿಗೆ ನೋಡುತ್ತಾರೆ. ನೋಡಿ ಏನ್ ಹೇಳ್ತಾರೆ? ಅಯ್ಯ ಗುರುಗಳೇ, ನನ್ಗೆ ಯತೀಮ ಮಾಡಿ ಕಳ್ಸಿದ್ದೀರಾ, ನನ್ನ ಹಿಂದೆ ಮುಂದೆ ಯಾರು ಇಲ್ಲ ಅಂತ ನೀವು ಈ ರೀತಿ ಕಳ್ಸಿದ್ದೀರಾ, ಇವತ್ತು ನಾನು ಏನ್ ಕೇಳಾಕ್ ಕುಂತಿದ್ದೇನೆ, ಇಲ್ಲಿ ಏನ್ ಆಗ ಕುಂತಿದೆ, ನನ್ನ ಹೆಸರಿನ ಈ ರೀತಿ ಜನರು ನನ್ನ ಮೇಲೆ ಈ ಅವಮಾನ ಮಾಡಕ್ ಕುಂತಿದ್ದಾರೆ, ನಾನು ಹೇಗೆ ನಿಂದಿರ್ಬೇಕು, ನಾನು ಹೇಗೆ ಇರ್ಬೇಕು, ಅಳದು ಅಳದು ದುವಾ ಮಾಡಕ್ ಕುಂತಿದ್ರು. ಇಷ್ಟೇ ಸಂದರ್ಭದಲ್ಲಿ ಹಜರತ್ ಮೊಯಿನುದ್ದೀನ್ ಚಿಶ್ತಿ ರಹಮತುಲ್ಲಾಹಿ ಅಲೈಹಿ ಹೇಳಿದ್ರು, ಅಯ್ಯ ಕುತುಬುದ್ದೀನ್ ತಾಳ್ಮೆ ಮಾಡು, ಅಯ್ಯ ಕುತುಬುದ್ದೀನ್ ಸಮಯ ತಗೋ, ಇಷ್ಟು ದಿನ ದಾರಿಯನ್ನು ಕಾಯು, ನಾನು ಬರುತ್ತೇನೆ. ಬೆಳಗ್ಗೆ ಆಗಿದ ನಂತರ ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ ರಹಮತುಲ್ಲಾಹಿ ಅಲೈಹಿ ರಾಜ್ಕುಮಾರ್ ಸಮೀಪ ಬಂದಿದ ನಂತರ ಏನ್ ಹೇಳಿದ್ರು? ನನ್ಗೆ ಇನ್ನೂ 3 ದಿನದ ಸಮಯ ಕೊಡ್ರಿ, 3 ದಿನ ಸಮಯ ಕೊಡ್ರಿ. ಅವಾಗ ಏನು ಹೊಟ್ಟೆ ಕಿಚ್ಚು ಪಡ್ಕೊಳ್ಳುವ ಜನರಿದ್ರು, ಅವ್ರು ಎದ್ದು ನಿಂತು ಹೇಳಿದ್ರು ಏನಂತ, ನಾವು ಏಕೆ ಸಮಯ ಕೊಡ್ಬೇಕು, ಕೊಡೋದ್ ಕಾರಣ ಏಕೆ? ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ ರಹಮತುಲ್ಲಾಹಿ ಅಲೈಹಿ ಹೇಳಿದ್ರು, ಏಕೆಂದ್ರೆ ನನ್ನ ಗುರುಗಳು ಹಜರತ್ ಖಾಜಾ ನವಾಜ್ ರಹಮತುಲ್ಲಾಹಿ ಅಲೈಹಿ ಅವರು ಅಜ್ಮೀರಿಂದ ಬರೋರಿದ್ದಾರೆ. ಐ ನಿಮ್ಗೆ ನೀವು ಅಲ್ಲೇ ತನಕ ಹೋಗಿ ಹೇಗೆ ಮಾತಾಡ್ಕೊಂಡು ಬಂದಿದ್ದೀರಾ, ಅವ್ರು ಇಲ್ಲೇ ತನಕ ಹೇಗೆ ಬಂದು ಹೋದರು? ಅಜ್ಮೀರ್ಗೆ ಮುಟ್ಟಬೇಕಂದ್ರೆ 36 ತಾಸು ಬೇಕು. ಇಷ್ಟ ಸಮಯದಲ್ಲಿ ಅವ್ರು ಹೇಗೆ ಬಂದು ಹೋದ್ರು ಅದು ನಂಗೆ ಗೊತ್ತಿಲ್ಲ. ನನ್ನ ಆತ್ಮಶಕ್ತಿ ನನ್ನ ಕನಸಲ್ಲಿ ಬಂದು ಮೈನುದ್ದೀನ್ ಚಿಶ್ತಿ ಅವರು ಹೇಳಿ ಹೋಗಿದ್ದಾರೆ. ಅವ್ರು ಈ ರೀತಿ ಹೇಳಿ ಹೋಗಿದ್ದಾರೆ. ಪ್ರೀತಿಯ ಸಹೋದರರೇ, 2 ದಿನ 3 ದಿನ ಕಳೀತು. ಮೂರನೇ ದಿನದಲ್ಲಿ ಸಾಯಂಕಾಲ ಸಮಯದಲ್ಲಿ ಅಜ್ಮೀರಿಂದ ಎಷ್ಟೆಷ್ಟು ಜನರು ಬರುವಿದ್ರು, ಎಲ್ಲಾರು ಬಂದರು. ಹಜರತ್ ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ ರಹಮತುಲ್ಲಾಹಿ ಅಲೈಹಿ ಸಾಯಂಕಾಲ ದಾರಿ ಕಾಯಕ್ ಕುಂತಿದ್ದಾರೆ, ಬರಬಹುದು ನನ್ನ ಗುರುಗಳು ಬರಬಹುದು ಬರಬಹುದು, ಆದ್ರೆ ಬಂದಿದ್ದಿಲ್ಲ. ಪ್ರೀತಿಯ ಸಹೋದರರೇ, ಹಜರತ್ ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ ರಹಮತುಲ್ಲಾಹಿ ಅಲೈಹಿ ಅಜಾನ್ ಆಗಿದ ನಂತರ ನಮಾಜ್ ಮಾಡ್ತಾ ಕುಂತಿದ್ರು. ನಮಾಜ್ ಮಾಡಿದ ತಕ್ಷಣ ಕಣ್ಣು ಬಂದ್ ಮಾಡಿ ಅಳಾಕ್ ಕುಂತಿದ್ರು. ನನ್ನ ಗುರುಗಳು ಬರುತ್ತಾರೆ ಅಂತ ಹೇಳಿದ್ರು, ಇನ್ನೋರಿಗೆ ಬಂದಿಲ್ಲ. ಹಿಂದೆ ತಿರುಗಿ ನೋಡುತ್ತಾರೆ. ಸಲಾ ಮಾಡಿದ ನಂತರ ಹಜರತ್ ಮೊಯಿನುದ್ದೀನ್ ಚಿಶ್ತಿ ರಹಮತುಲ್ಲಾಹಿ ಅಲೈಹಿ ಇನ್ನು 2 ರಕಾತ್ ಏನ್ ತಪ್ಪಿತ್ತು ಆ ನಮಾಜನ್ನು ಮಾಡಕ್ ಕುಂತಿದ್ರು. ಹಿಂದೆ ಬಂದು ನಮಾಜ್ ಮಾಡಕ್ ಕುಂತಿದ್ರು. ಪ್ರೀತಿಯ ಸಹೋದರರೇ, ನಮಾಜ್ ಆಗಿದ ತಕ್ಷಣ ಹಜರತ್ ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ರಹಮತುಲ್ಲಾಹಿ ಅಲೈಹಿ ಗುರುವಿನ ಸಮೀಪ ಬಂದು ಎದೆಗೆ ಎದೆ ಹಚ್ಚಿ ಅಳಾಕ್ ಕುಂತಿದ್ರು. ಹಜರತ್, ನನ್ನಿಂದ ಏನಾಗ್ಬಿಟ್ಟಿದೆ, ನಾನು ಎಂತಹ ಪಾಪ ಮಾಡಿಬಿಟ್ಟಿದ್ದೇನೆ, ನನ್ನಿಂದ ನಾನು ಹೇಗೆ ನನ್ನ ಕೆಲಸ ಆಗ್ಬಿಟ್ಟಿದ್ದೆ, ನಾನು ಏನ್ ಮಾಡ್ಬೇಕು? ಹಜರತ್ ಮೊಯಿನುದ್ದೀನ್ ಚಿಶ್ತಿ ಅವರು ಹೇಳಿದ್ರು, ಏಕೆ ಹೇಳಾಕ್ ಕುಂತಿದ್ಯಾ, ನೀ ಯಾವುದೇ ತರಹ ತಪ್ಪುವಾದ ಕೆಲಸ ಮಾಡಿಲ್ಲ, ನೀ ಯಾವುದೇ ತರ ತಪ್ಪವಾದ ಕೆಲಸ ಮಾಡಿಲ್ಲ. ಈ ಜನರು ಕುರುಡರಾಗಿರ್ಬಹುದು, ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಿನ್ಗೆ ನೋಡಕ್ ಕುಂತಿದ್ದಾನೆ. ಅಲ್ಲಾಹನ ಮೇಲೆ ವಿಶ್ವಾಸ ಇಟ್ಕೋ. ಅಯ್ಯ ಕುತುಬುದ್ದೀನ್, ಏಕೆ ಅಳಕ್ ಕುಂತಿದ್ದೀಯಾ? ಗುರುಗಳು ನೋಡ್ರಿ ತನ್ನ ಶಿಷ್ಯರಿಗೆ ಈ ರೀತಿ ತಿಳಿಸಿ ಹೇಳ್ತಿದ್ರು. ಇವತ್ತು ಪ್ರೀತಿಯ ಸಹೋದರರೇ, ಯಾವುದೇ ತರಹದ ತಪ್ಪು ಮಾಡಿಲ್ಲ ಅಂದ್ರೆ ಇವತ್ತು ನಾವು ಅಳಕ್ ಕುಂತಿದ್ದೀವಿ. ಜನರು ಹೇಳಿದ್ರು, ಜನರು ಸಾವಿರಾರು ಹೇಳ್ತಾರ್ರಿ, ಜನರು ಸಾವಿರಾರು ಹೇಳ್ತಾರ. ನೀವು ಒಳ್ಳೆವಾದ ಕೆಲಸ ಮಾಡ್ರಿ, ಹೆಸರು ಕೇಳಿಸ್ತಾರ. ಕೆಟ್ಟವಾದ ಕೆಲಸ ಮಾಡ್ರಿ, ಆದ್ರೆ ಹೇಳ್ತಾರ ಜನರು. ನ್ಯಾಲ್ಗೆ ಅಂತ ಸಿಕ್ಕಿಬಿಟ್ಟಿದ್ದ ಜನರಿಗೂ. ನೀವು ಯಾವುದೇ ಕೆಲಸ ಮಾಡ್ರಿ, ಹೇಳೋದು ಜನರು ಹೇಳೋದಕ್ಕೇನೆ ಇದ್ದಾರೆ. ಆದ್ರೆ ಪ್ರೀತಿಯ ಸಹೋದರಿ, ನಾವು ಅಲ್ಲಾಹನ ಮೇಲೆ ವಿಶ್ವಾಸ ಇಟ್ಕೋಬೇಕು. ಅಲ್ಲಾಹ್ ನನ್ನನ್ನು ನೋಡಕ್ ಕುಂತಿದ್ದ, ನಾನು ಏನ್ ಮಾಡಕ್ ಕುಂತಿದ್ದೀನಿ ಅನ್ನೋದು ಅಲ್ಲಾಹ್ ನನ್ಗೆ ನೋಡಕ್ ಕುಂತಿದ್ದಾನೆ. ಕುತ್ಬುದ್ದೀನ್ ಬಕ್ತಿಯಾರಿ ಕಾಕಿ ಅವ್ರಿಗೆ ಹೇಳಿದ್ರು, ಬೆಳಗ್ಗೆ ಎಲ್ಲ ದೆಹಲಿನ ಜನರಿಗೆ ಒಕ್ಕಟ್ಟಾಗತ್ತೆ ಹೇಳಬೇಕು ಅದು ಶಂಶುದ್ದೀನ್ ಅಲ್ತಾಮಶ್ಗೆ. ಬೆಳಗಿನ ಜಾವದಲ್ಲಿ ಎಲ್ಲಾರು ಜನರು ಒಕ್ಕಟ್ಟಾದ್ರು, ಎಲ್ಲಾರು ಜಮಾ ಆದ್ರು. ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈರು ಮತ್ತು ಕುತ್ಬುದ್ದೀನ್ ಬಕ್ತಿಯಾರಿ ಕಾಕಿ ರಹಿಮತುಲ್ಲಾ ಅಲೈರು ಬಾದಶಾನ ಸಮೀಪ ಬಂದ್ರು, ರಾಜ್ಕುಮಾರನ ಸಮೀಪ ಬಂದ್ರು. ಬಂದಿದ್ದ ನಂತರ ಪ್ರೀತಿಯ ಸಹೋದರರೇ, ಕುತ್ಬುದ್ದೀನ್ ಬಕ್ತಿಯಾರಿ ಕಾಕಿ ರಹಿಮತುಲ್ಲಾ ಅಳಕ್ ಕುಂತಿದ್ರು. ಯಾರು ಹೆಣ್ಮಗಳು, ಯಾರು ನಿನ್ ಬಗ್ಗೆ ಈ ರೀತಿ ಮಾತಾಡಿದ್ದು ಯಾರು? ಪ್ರೀತಿಯ ಸಹೋದರರೇ, ಆ ಹೆಣ್ಮಗಳು ಸಮೀಪ ನಿಂತಿದ್ಲು. ಪ್ರೀತಿಯ ಸಹೋದರರೇ, ಹಜರತ್ ಖಾಜಾ ನವಾಜ್ ರಹಿಮತುಲ್ಲಾ ಕೇಳ್ತಾರೆ, ಈ ರೀತಿ ಕೆಲಸ ಮಾಡಿದಾರ ಕುತ್ಬುದ್ದೀನ್ ಬಕ್ತಿಯಾರಿ ಅವರು? ಆ ತಾಯಿ ಒದರಿ ಹೇಳಿತ್ತು, ಹಾ ಮಾಡಿದಾರ ಅವ್ರು ನನ್ ಜೊತೆ ಈ ರೀತಿ ಕೆಲಸ ಅವ್ರು ಮಾಡಿದಾರ ಅಂದಾಗ ನನ್ಗೆ ಇದು ಹೊಟ್ಟೆ, ನಾನು ಏನು 2 ತಿಂಗಳ ಮಗು ಆಗಿದೆ, ನಾನು ಗರ್ಭವತಿ ಆಗಿದ್ದೇನೆ. ಪ್ರೀತಿಯ ಸಹೋದರರೇ, ಸಾಕ್ಷಿ ಯಾರಿದ್ದಾರೆ, ಸಾಕ್ಷಿ ಯಾರಿದ್ದಾರೆ ಅಂತ ಮೈನುದ್ದೀನ್ ಚಿಶ್ತಿ ಅವರು ಕೇಳಿದ್ರು. ಕೇಳಿದ ನಂತರ 4 ಜನರು ಎದ್ದು ನಿಂತರು. ಯಾರು ಜನರು? ಬೇರೆ ಧರ್ಮರಲ್ಲ, ಮುಸಲ್ಮಾನ್ ಜನರನ್ನೇ. ಅವರು ಎದ್ದು ನಿಂತರು. ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈಹಿ ಅವರು ಕೇಳಿದ್ರು, ನಿಜ ಹೇಳ್ರಿ, ನೀವು ನೋಡಿದೀರಾ? ನಿಮ್ಮ ಕಣ್ಣಿನ ನೋಡಿದೀರಾ? ಮುಂಚೆ ರಾಜ್ಕುಮಾರ್ ಮುಂಚೆ ಭಯ ಪಡ್ಕೊಳ್ಳೋದಂಗೆ ಹೇಳಿದ್ರು ಒದರಿ, ಈಗ ಭಯ ಪಡ್ಕೊಳಕ್ ಕುಂತಿದ್ರು ಆ 4 ಮಂದಿ ಜನರು. ಮೈನುದ್ದೀನ್ ಚಿಶ್ತಿ ಅವ್ರಿಗೆ ಕೇಳಕ್ ಕುಂತ್ರೆ ನಾವು ಹೇಗೆ ಹೇಳ್ಬೇಕು? ಶಂಶುದ್ದೀನ್ ಅಲ್ತಾಮಶ್ ರಾಜ್ಕುಮಾರ್ ಒದರಿ ಹೇಳಿದ ಏನಂತ, ನಿಜ ಹೇಳ್ರಿ, ನೀವೇ ಹೇಳಿಲ್ಲ ಅಂದ್ರೆ 50 ಬಾರ್ಕುಲ್ ತಗೊಂಡು ಹೊಡಿಬೇಕು, ಆ ರೀತಿ ಶಿಕ್ಷೆ ಕೊಡ್ತೀನಿ ನಿಮ್ಮ ಮೇಲೆ, ನಿಜ ಹೇಳ್ರಿ. ಆ ಜನರು ಭಯ ಪಡ್ಕೊಂಡು ಹೇಳಿದ್ರು, ಹಾ ನಾವು ನೋಡಿದೀವಿ. ತಹಜ್ಜುದ್ ನಮಾಜ್ ಹೇಳಿದ ನಂತರ ಕುತ್ಬುದ್ದೀನ್ ಬಕ್ತಿಯಾರ್ ಕಾಕಿ ರಹಮತುಲ್ಲಾ ಅಲೈಹಿ ಈ ಹೆಣ್ಣು ಮಗಳಿನ ಮನೆಗೆ ಹೋಗಿ ಬರ್ತಿದ್ರು, ಸುಳ್ಳು ಹೇಳಕ್ ಕುಂತಿದ್ರು, ಹೋಗಿ ಬರ್ತಿದ್ರು. ಪ್ರೀತಿಯ ಸಹೋದರರೇ, ಎಲ್ಲಾರು ಜನರು ನೋಡಕ್ ಕುಂತಿದ್ದಾರೆ, 4 ಮಂದಿ ಸಾಕ್ಷಿ ಆಗಿದ್ದಾರೆ. ಆ ತಾಯಿ ಹೇಳಕ್ ಕುಂತಿದೆ, ಮಗು ಗರ್ಭವತಿ ಆಗಿತ್ತು, ಏನು ಮುಂದೆ ಎಲ್ಲಾರು ಜನ ನೋಡಕ್ ಕುಂತಿದ್ದಾರೆ. ಆ ಏನು ತಾಯಿ ಹೊಟ್ಟಿನಲ್ಲಿ ಮಗು ಇದೆ, ಎಲ್ಲಾರು ಜನ ನೋಡಕ್ ಕುಂತಿದ್ದಾರೆ. ಅಲ್ಲಾಹು ಅಕ್ಬರ್. ಎಲ್ಲಾರು ಜನರು ಒಂದೇ ಮಾತು ಹೇಳಕ್ ಕುಂತಿದ್ರು, ಹಜರತ್ ಕುತ್ಬುದ್ದೀನ್ ಬಕ್ತಿಯಾರ್ ಅವರು ಮಾಡಿದ್ದಾರೆ, ಈ ಕೆಲಸ ಮಾಡಿದ್ದಾರೆ, ಈ ಕೆಲಸ ಮಾಡಿದ್ದಾರೆ. ಮೈನುದ್ದೀನ್ ತಾಯಿಗೆ ಕೇಳಿದ್ರು, ಅಯ್ಯ ಹೆಣ್ಮಗಳು, ನೀ ಹೇಳು, ನಿಜ ಹೇಳು, ಯಾರು ಮಾಡಿದ್ದಾರೆ ಇಂತಹ ಕೆಲಸ ನಿನ್ನ ಜೊತೆ? ನೀನು ಹೇಳಿಲ್ಲ ಅಂದ್ರೆ ಈ ಮಗು ಹೇಳುತ್ತದೆ, ಈ ಮಗು ಹೇಳುತ್ತದೆ ಯಾರು ಮಾಡಿದಾರೆ ಕೆಲಸ ಅನ್ನೋದು. ಪ್ರೀತಿಯ ಸಹೋದರರೇ, ಆದ್ರೆ ತಾಯಿಗೆ ರೊಕ್ಕ ಕೊಟ್ಟಿದ್ರು, ಆ ಹೆಣ್ಣು ಮಗಳಿಗೆ ರೊಕ್ಕ ಸಿಕ್ಕಿತ್ತು, ರೊಕ್ಕದ ಪ್ರೀತಿಯಲ್ಲಿ ಬರೀ ಸುಳ್ಳು ಮಾತು ಹೇಳಕ್ ಕುಂತಿತ್ತು. ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈಹಿ ಇದು ಎಲ್ಲ ಮಾತು ಕೇಳಿದ ನಂತರ ಮತ್ತು ಹೊಳ್ಳಿ ಯಾರು ಜನರಿಗೆ ಕೇಳಿಲ್ಲ. ಆ ತಾಯಿ ಹೊಟ್ಟೆ ಒಳಗೆ ಏನು ಮಗು ಇತ್ತು, 2 ತಿಂಗಳದು ಏನು ಗರ್ಭವತಿ ಆಗಿತ್ತು ತಾಯಿ, ಆ ತಾಯಿಯ ಹೊಟ್ಟಿ ಮೇಲೆ ಬಟ್ಟು ನಿಟ್ಟು ಕೇಳ್ತಾರೆ, ಆಯ್ ಮಗು ನೀನು ಹೇಳು, ನಿನ್ನ ನಿಜವಾಗಿನ ತಂದೆ ಯಾರು? ಪ್ರೀತಿಯ ಸಹೋದರರೇ, ಆ ತಾಯಿ ಒದರಿ ಹೇಳಿತ್ತು, ಅಲ್ಲಾಹು ಅಕ್ಬರ್, ಹೊಟ್ಟಿಯಿಂದ ಮಗು ಹೇಗೆ ಹೇಳ್ಬೋದು? ಯಾರಾದ್ರೆ ಮಗು ಹೊಟ್ಟಿನಿಂದ ಹೇಳುತ್ತಾರೆ, ಏನಾದ್ರೂ ಮಾತಾಡುತ್ತದೆ ಮಗು? ಪ್ರೀತಿಯ ಸಹೋದರರೇ, ಮೈನುದ್ದೀನ್ ಚಿಶ್ತಿ ಅವರು ಹೇಳಿದ್ರು ಏನಂತ, ಯೂಸುಫ್ ಅಲೈಹಿಸ್ಸಲಾಂ ಮೇಲೆ ಇದೇ ರೀತಿ ತಪ್ಪವಾದ ಇಲ್ಜಾಮ್ ಅವ್ರ ಮೇಲೆ ಏನೋ ಮಾತುಗಳನ್ನು ಬಂದಿತ್ತು. ಹಜರತ್ ಯೂಸುಫ್ ಅಲೈಹಿಸ್ಸಲಾಮರು 6 ವರ್ಷದ ಮಗುಗೆ ತಗೊಂಡು ಮಾತಾಡೋದು ಶಕ್ತಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಆ ಮಗುಗೆ ಕೊಟ್ಟಿದ್ದ. ಈ ಮಗು ಬರೀ 2 ತಿಂಗಳ ಇದೆ, ಏಕೆ ಶಕ್ತಿ ಕೊಡಂಗಿಲ್ಲ ಅಲ್ಲಾಹ್ ರಬ್ಬುಲ್ ಇಜ್ಜತ್? ಪ್ರೀತಿಯ ಸಹೋದರರೇ, ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈಹಿ ಆ ತಾಯಿ ಹೊಟ್ಟಿ ಮೇಲೆ ಕೈವನ್ನು ಇಟ್ಟು ಕೇಳಿದ್ರು, ನಿಜ ಹೇಳು, ನಿನ್ನ ತಂದೆ ಯಾರು? ಕುತುಬುದ್ದೀನ್ ಬಕ್ತಿಯಾರೆ ಕಾಕಿದಾರ ಮತ್ತು ಬೇರೆ ಯಾರಾದ್ರೂ ಇದಾರ? ಪ್ರೀತಿಯ ಸಹೋದರರೇ, ಇದು ಹೇಗೆ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈಹಿ ಆ ಹೊಟ್ಟೆಯೊಳಗಿರುವ ಮಗುಗೆ ಕೇಳಬೇಕಾಯ್ತು. ಮಗು ಹೊಟ್ಟಿನಿಂದಲೇ ಅಯ್ಯ ಅಸ್ಸಲಾಮು ಅಲೈಕುಂ ಯಾ ಸಂಜರಿನ ರಾಜ್ಕುಮಾರ ಮೈನುದ್ದೀನ್, ನನ್ನ ತಂದೆ ಕುತುಬುದ್ದೀನ್ ಬಕ್ತಿಯಾರಿ ಅಲ್ಲ, ಆ ದೂರ ಒಬ್ಬ ವ್ಯಕ್ತಿ ನಿಂತಿದ್ದಾನೆ, ಅದೇ ವ್ಯಕ್ತಿ ನನ್ನ ತಂದೆ ಇದ್ದಾನೆ ಅಂತ ಮಗು ತಾಯಿ ಹೊಟ್ಟಿನಲ್ಲಿ ಹೇಳಿತು. ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ಅವರು ಅನುಮತಿ ಕೊಟ್ಟ ನಂತರ ತಾಯಿ ಹೊಟ್ಟಿನ ಮಗು ಒದರಿ ಹೇಳ್ತು. ಪ್ರೀತಿಯ ಸಹೋದರರೇ, ಅಲ್ಲಾಹು ಅಕ್ಬರ್. ಇದು ಎಲ್ಲ ಕೆಲಸ ಆಗಿ ನಂತರ ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಏನ್ ಮಾಡಿದ್ರು? ಕುತುಬುದ್ದೀನ್ ಬಕ್ತಿಯಾರಿ ಕಾಕಿ ಅವ್ರದ್ದು ಕೈವನ್ನು ಹಿಡಿದು ಅಜ್ಮೀರ್ಗೆ ಹೊಳ್ಳಿ ತಗೊಂಡ್ ಬಂದ್ರು. ಎಲ್ಲಾರು ಜನರು ಕಾಲಿನ ತಳಗೆ ಬಿದ್ದರು. ಆಯ್ ಮೈನುದ್ದೀನ್.